ಏನ್ ಕಿಲಾಡಿ ಮಾಡ್ದೆ ಅಲ್ಲಿ?
ಏನಿಲ್ಲ, ಅಪ್ಪನ್ ಫೋನ್ ತಗೊಂಡಿದ್ದೆ ಫೋನ್ ಮಾಡಕ್ ಅಮ್ಮಂಗೆ.
ಅದು ಕಿತಾಪತಿನೇ, ಅದಕ್ಕೆ ಸಿಟ್ಟು.
ಇಲ್ಲ ಇಲ್ಲ, ಅವರೇ ಕೊಟ್ಟಿದ್ದು.
ಬೇಗ ಕೊಡು ಅಂತ
ಬೇಗನೆ ಕೊಟ್ರೆ.
ಇದು
ಅಪ್ಪ
ಹಾಗಾದ್ರೆ ಅವ್ರದೇ ತಪ್ಪು.
ಬೇಗ ಕೊಡು, ಒಂದ್ ನಿಮಿಷ ಮಾತಾಡಿ ಕೊಡು ಅಂದ್ರೆ ಅವಳು ಎಲ್ಲ ಹಳೇದು ಹಿಂದಿದ್ದು ಮುಂದಿದ್ದ ಕತೆ ಎಲ್ಲ ಹೇಳ್ತಾ ಕೂತ್ಲು.
ಏನು ಹೇಳಿಲ್ಲ, ತರ್ಟಿ ಫೋರ್ ಸೆಕೆಂಡ್ಸ್ ಅಲ್ಲಿ ಮುಗ್ಸಿದೀನಿ.
ಹೆಣ್ಮಕ್ಳೇ ಹಿಂಗೆ. ಎಕ್ಸ್ಕ್ಯೂಸ್ ಅಲ್ವಾ ಪುಟ?
ಎಂತ?
ಹ್ಞೂ. ನಾವ್ ಇಷ್ಟ ಜನ ನಿನ್ ಸಪೋರ್ಟ್ ಇದೀವಿ ಪುಟ.
ಹಾ.
ಹಾಗಾದ್ರೆ ನೀನ್ ಬೇಗ ಮಾತಾಡಿ ಬೇಗ ಕೊಡ್ಬೇಕು.
ಒಂದೇನು? ಹ್ಮ್ ಆ ಒನ್ ಮಿನಿಟ್ ಒನ್ ಸೆಕೆಂಡ್ ಆಗಿದೆ ಅಪ್ಪ.
ಓಂ ಜನ್ಮಾದ್ಯಸ್ಯ ಯತೋನ್ವಯಾತಿ ತರತಶ್ಚಾರ್ಥೇಷ್ವಭಿಜ್ಞಸ್ವರಾಟ್ ತೇನೇ ಬ್ರಹ್ಮ ಹೃದಾಯ ಆದಿಕವಯೇ ಮುಹ್ಯಂತಿ ಯಂ ಸೂರಯಃ. ತೇಜೋ ವಾರಿ ಮೃದಾಂ ಯಥಾ ವಿನಿಮಯೋ ಯತ್ರ ತ್ರಿಸರ್ಗೋ ಮೃಷಾ ಧಾಮ್ನಾ ಸ್ವೇನ ಸದಾ ನಿರಸ್ತಕುಹಕಂ ಸತ್ಯಂ ಪರಂ ಧೀಮಹಿ. ಯಂ ಪ್ರವ್ರಜಂತಮನುಪೇತಮಪೇತಕೃತ್ಯಂ ದ್ವೈಪಾಯನೋ ವಿರಹಕಾತರ ಆಜುಹಾವ ಪುತ್ರೇತಿ ತನ್ಮಯತಯಾ ತರವೋಪಿ ನೇದುಹೋ ತಂ ಸರ್ವಭೂತಹೃದಯಂ ಮುನಿಮಾನತೋಸ್ಮಿ. ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಗ್ರಂಥಮುದೀರಯೇ. ಪ್ರಹ್ಲಾದ ಹೇಗೆಲ್ಲ ವರ್ತಿಸ್ತಾ ಇದ್ದ ಅನ್ನುವ ಮಾತನ್ನ ಹೇಳ್ತಾ, ವಿರಕ್ತರಾದ ಸಾಧುಗಳಿಂದ ಕಲೀಲಿಕ್ಕೆ ಸಿಗುವಷ್ಟು ಈ ಹುಡುಗನ ನಡೆನುಡಿಯಿಂದ ಕಲೀಲಿಕ್ಕೆ ಸಿಗ್ತಾ ಇತ್ತು ಅನ್ನೋದನ್ನ ಹೇಳಿದ್ರು. ಮುಂದೆ ಯುಧಿಷ್ಠಿರ ಮತ್ತೆ ಪ್ರಶ್ನೆ ಕೇಳಿದ.
ಮಗನಿಗೆ ದ್ರೋಹ ಮಾಡುವಂತಹ ತಂದೆ ಇದ್ದಾರಾ? ಇಂಥದ್ದನ್ನ ನಾನು ನೋಡೇ ಇರ್ಲಿಲ್ಲ, ಕೇಳೇ ಇರ್ಲಿಲ್ಲ. ಇದು ಸಾಧ್ಯನಾ? ಅಥವಾ ಈ ತರ ಒಬ್ಬ ವ್ಯಕ್ತಿ ಲೋಕದಲ್ಲಿ ಇರ್ತಾರೆ? ಯಾಕಂದ್ರೆ ಮಕ್ಕಳು ಎಷ್ಟೇ ತೊಂದರೆ ಮಾಡಿದ್ರು ದೊಡ್ಡವರು ಮಕ್ಕಳಿಗೆ ಕೊನೆಗೆ ಹಿತ ಆಗ್ಲಿ ಅಂತ ಯೋಚನೆ ಮಾಡ್ತಾರೆ ಹೊರತು ಅವರ ಸಾವನ್ನ ಅಥವಾ ಅವರ ಜೀವನದ ಅಂತ್ಯವನ್ನ ಎಂದೂ ಕನಸಿನಲ್ಲೂ ಯೋಚನೆ ಮಾಡಲ್ಲ. ಆದ್ರೆ ಹಾಗಾಯ್ತು ಅಂತ ನೀವು ಹೇಳ್ತಾ ಇದ್ದೀರಿ, ನನಗೆ ಗೊತ್ತೇ ಆಗ್ತಾ ಇಲ್ಲ ಅಂದಾಗ ಆ ಘಟನೆ ನಡೆದದ್ದನ್ನ ಏನಾಯ್ತು ಅನ್ನೋದನ್ನ ನಾರದರು ಹೇಳಿದ್ದು. ಷಂಡ ಮತ್ತು ಮರ್ಕ ಅನ್ನುವ ಇಬ್ಬರು ಶುಕ್ರಾಚಾರ್ಯರ ಮಕ್ಕಳ ಹತ್ರ ಪಾಠಕ್ಕೆ ಸೇರಿಕೊಂಡಿದ್ದ ಪ್ರಹ್ಲಾದನನ್ನು ಒಂದು ಸರ್ತಿ ಮರಳಿ ಅರಮನೆಗೆ ಕರೆಸಿ ತೊಡೆ ಮೇಲೆ ಕುಳ್ಳಿರಿಸಿ ಅತ್ಯಂತ ಪ್ರೀತಿಯಿಂದ ಏನಂ ಏನು ಮಗು, ಗುರುಕುಲದಲ್ಲಿ ತುಂಬಾ ಇಷ್ಟವಾದದ್ದನ್ನ ಕಲ್ತೆ ಅಂತ ಕೇಳಿದಾಗ ಆ ಹುಡುಗ ಏನ್ ಹೇಳ್ದ ಅನ್ನೋದನ್ನ ನಾವು ಮುಂದಿನ ಶ್ಲೋಕದಲ್ಲಿ ನೋಡ್ಲಿಕ್ಕಿರುವಂತದ್ದು ಐದನೇ ಶ್ಲೋಕ. ತತ್ಸಾಧು ಮನ್ಯೇ ಸುರವರ್ಯ ದೇಹಿನಾಂ ಸದಾ ಸಮುದ್ವಿಗ್ನ ಧಿಯಾಂ ಅಸದ್ಗ್ರಹಾತ್ ಹಿತ್ವಾತ್ಮಪಾತಂ ಗೃಹಮಂಧಕೂಪಂ ವನಂಗತೋ ಯದ್ಧರಿಮಾಶ್ರಯೇತ. ಪ್ರಹ್ಲಾದನ ಮಾತುಗಳಲ್ಲೇ ಅತ್ಯಂತ ಶ್ರೇಷ್ಠವಾದ ಮಾತು ಅಂತ ಇದನ್ನ ಪರಿಗಣಿಸ್ತಾರೆ. ಓ ಅಪ್ಪ ಅಸುರ ಶ್ರೇಷ್ಠ, ಯಾವಾಗಲೂ ಒಳ್ಳೆಯ ಚಿಂತನೆಗಳಿಗೆ ವಿರುದ್ಧವಾದ ದುರ್ಮತವನ್ನ ಆಶ್ರಯಿಸಿ ನೀನು ಮನಸ್ಸಿನ ನೆಮ್ಮದಿಯನ್ನ ಕಳ್ಕೊಂಡಿದ್ದಿ. ಅಂತಹ ಆ ಜನರ ನಡುವೆ ಇರುವುದು ಅಂದ್ರೆ ಕತ್ತಲಿನ ಬಾವಿಯಲ್ಲಿ ಬಿದ್ದ ಹಾಗೆ. ಅದು ನಮ್ಮ ಪತನಕ್ಕೆ ಕಾರಣ ಆಗುತ್ತೆ. ನಾವು ಎಷ್ಟು ದುರುಳರ ನಡುವೆ ನಮ್ಮ ಒಡನಾಟ ಜಾಸ್ತಿ ಆಗುತ್ತೋ ಅದು ನಮ್ಮನ್ನ ಮತ್ತೆ ಮತ್ತೆ ಕತ್ತಲೆಯ ಕಡೆಗೆ ಎಳ್ಕೊಂಡು ಹೋಗುತ್ತೆ. ಅದಕ್ಕಾಗಿ ಎಲ್ಲವನ್ನು ಬಿಟ್ಟು ಶ್ರೀಹರಿಯನ್ನ ಆಶ್ರಯಿಸ್ಬೇಕು. ನನಗೆ ಅದು ಚೆನ್ನಾಗಿ ಮನಸ್ಸಿಗೆ ಮುಟ್ಟಿಬಿಟ್ಟಿದೆ, ನಾನು ಅದನ್ನೇ ಕಲ್ತಿದ್ದೇನೆ. ಗುರುಕುಲದಿಂದ ಏನ್ ಕಲ್ತೆ ಅಂದ್ರೆ ಈ ಎಲ್ಲಾ ಎಡವಟ್ಟು ಜಂಜಾಟಗಳನ್ನ ಬಿಟ್ಟು ಎಲ್ಲದನ್ ಎಲ್ಲವನ್ನೂ ತೊರೆದು ಕಾಡಿಗೆ ಹೋಗಿ ಹರಿಯನ್ನ ನೋಡ್ಬೇಕು ಅಂತ ನಾನು ಕಲ್ತಿದ್ದೇನೆ ಎಂದ. ಇಂಥ ಗುರುಕುಲ ಇದ್ರೆ ಎಷ್ಟು ಉಪ ಉಪಕಾರ ಆಗ್ತಿತ್ತು. ನಾರದ ಉವಾಚ ಶ್ರುತ್ವಾ ಪುತ್ರ ಗಿರೋ ದೈತ್ಯ ಪರಪಕ್ಷ ಸಮೀಹಿತಾಃ ಜಹಾಸ ಬುದ್ಧಿರ್ಬಾಲಾನಾಂ ವಿದ್ಯತೆ ಪರಬುದ್ಧಿಭಿಃ. ತನಗೆ ಯಾರ ಹೆಸರನ್ನ ಕೇಳಿದ್ರೆ ನರ ಎಲ್ಲ ಹರಿದು ಹೋಗುತ್ತೋ ಅಂತ ನರಹರಿಯ ಬಗ್ಗೆನೇ ಇವನು ಇಷ್ಟು ಜೋರಾಗಿ ಹೇಳ್ತಾ ಇದ್ದಾನೆ. ತದ್ಹರಿಮಾಶ್ರಯೇತ, ಹರಿಯನ್ನೇ ಆಶ್ರಯಿಸ್ಬೇಕು ಅಂತ ಹೇಳ್ತಾ ಇದ್ದಾನೆ. ಅವನಿಗೆ ನರ ಹರಿದೇ ಹೋಯ್ತು.
ಎದುರಾಳಿಯನ್ನು ಹೊಗಳ್ತಾ ಇದ್ದಾನೆ ಮೂರ್ಖ. ನಕ್ ಮೊದಲು ನಕ್ಕ ನಕ್ಕು ಯಾರೋ ಶತ್ರು ಪಕ್ಷದವರು ನಮ್ಮ ಗುರುಕುಲದ ಒಳಗೆ ಸೇರ್ಕೊಂಡು ನನ್ ವಿರುದ್ಧನೇ ಕತ್ತಿ ಮಸಿಯಂಗ್ ಮಾಡ್ಬಿಟ್ಟಿದ್ದಾರೆ, ಪಾಪ ಚಿಕ್ಕ ಮಕ್ಕಳ ಬುದ್ಧಿ ಎಷ್ಟು ಬೇಗ ಹಾಳಾಗುತ್ತಲ್ವಾ ಅಂತ ಇವನ್ ಯೋಚನೆ ಮಾಡ್ತಾ ಇದ್ದಾನೆ. ಸರಿಯಾದದ್ದನ್ನು ನೋಡಿ ಅದು ಸರಿ ಇದೆ, ಆದ್ರೆ ಅವನ ಪ್ರಕಾರ ಅದು ಹಾಳಿದೆ. ನಾವಿವತ್ತು ಯೋಚನೆ ಮಾಡುವ ಹಾಗೆ ಅವನ್ ಏನ್ ಯೋಚನೆ ಮಾಡ್ತಾ ಇದ್ದಾನಂದ್ರೆ, ಮಕ್ಕಳು ಹಾಳಾಗ್ ಹೋಗ್ತಿದ್ದಾರೆ, ನಾರಾಯಣನನ್ನ ಇವನು ಆಶ್ರಯಿಸ್ಬೇಕು ಅಂತ ಹೇಳ್ತಾ ಇದ್ದಾನೆ, ದೇವರನ್ನ ಆಶ್ರಯಿಸಿದ್ರೆ ಒಳ್ಳೇದಾಗತ್ತೆ ಅಂತ ಹೇಳ್ತಾ ಇದ್ದಾನೆ, ಕಾಲ ಕೆಟ್ಟೋಯ್ತು, ಮಕ್ಕಳೆಲ್ಲ ಹಾಳಾಗ್ ಹೋಗ್ತಿದ್ದಾರೆ ಅಂತ ಬೈಕೋತಾ ಇದ್ದಾನೆ. ಸಮ್ಯಕ್ ವಿಧಾರ್ಯತಾಂ ಬಾಲೋ ಗುರುಗೇಹೇ ದ್ವಿಜಾತಿಭಿ ವಿಷ್ಣು ಪಕ್ಷ ಪ್ರತಿಚ್ಛನ್ನೈಹಿ ನ ವಿದ್ಯೇತಾಸ್ಯ ಧೀರ್ಯಥಾ. ಯಾಕೋ ವಿಷ್ಣು ಪಕ್ಷದ ಯಾರೋ ಒಂದಿಷ್ಟು ಜನ ಮಾರುವೇಷದಿಂದ ನಮ್ಮ ಗುರುಕುಲದಲ್ಲಿ ಸೇರ್ಕೊಂಡಿದ್ದಾರೆ, ಅವನ ಪಕ್ಷದ ಅಭಿಪ್ರಾಯಗಳನ್ನ ಹುಡುಗರಲ್ಲಿ ಬಲವಾಗಿ ಬಿತ್ತುತ್ತಾ ಇದ್ದಾರೆ, ರಾಜನ ವಿರುದ್ಧ ಎತ್ತಿ ಕಟ್ತಾ ಇದ್ದಾರೆ ಅಸುರ ಬಾಲಕರನ್ನ. ಇದರಿಂದ ನನಗೆ ತುಂಬಾ ಆ ಗುರುಕುಲದ ವ್ಯವಸ್ಥೆಯ ಬಗ್ಗೆ ಆಕ್ಷೇಪ ಇದೆ. ಇನ್ನು ಮುಂದೆ ಸಣ್ಣ ಮಕ್ಕಳ ಬುದ್ಧಿಗೆ ಈ ತರದ ಮಂದಿ ಬಂದು ಆ, ಭೇದ ಅಂದ್ರೆ ಅದರ ಬಗ್ಗೆ ತಪ್ಪು ಭಾವನೆಯನ್ನು ಹುಟ್ಟಿಸುವಂತಹ ರೀತಿ ಆಗದಂತೆ ಆ ಆ ದುರುದ್ದೇಶದ ಆ ಮತೀಯರಿಂದ ನಮ್ಮ ಮಕ್ಕಳ ಬುದ್ಧಿಯನ್ನ ರಕ್ಷಿಸಿ, ಅವ್ರ ಕೈಗೆ ನಮ್ಮ ಮಕ್ಕಳು ಸಿಗದ ಹಾಗೆ ನೋಡ್ಕೊಳ್ಳಿ. ಅಂತವ್ರು ಯಾರಾದ್ರೂ ಬಂದ್ರೆ ಅವರನ್ನು ಹಿಡಿದು ಹಾಕಿ ನನ್ನ ಕೈ ಕಳಿಸ್ಕೊಡಿ, ಅವ್ರು ಏನ್ ಮಾಡ್ತಾರೆ ಅಂತ ನಾನು ನೋಡ್ತೇನೆ. ಗೃಹಮಾಗತಮಾಹೂಯ ಪ್ರಹ್ಲಾದಂ ದೈತ್ಯಯಾಜಕ ಪ್ರಶಸ್ಯ ಶ್ಲಕ್ಷ್ಮಯಾ ವಾಚ ಸಮಪೃಚ್ಛಂತ ಸಾಮಭಿಃ. ರಾಜಭಟರು ಪ್ರಹ್ಲಾದನನ್ನ ವಾಪಸ್ ಗುರುಕುಲಕ್ಕೆ ಕರ್ಕೊಂಡು ಹೋಗುವಾಗ ಆ ಷಂಡಮರ್ಕರು ಮಗುವನ್ನ ಹತ್ರ ಕರೆದು ಮಗು ಅಂತ ಪ್ರೀತಿಯಿಂದ ಮಾತಾಡಿಸಿ ಹೊಗಳಿ ಸಮಾಧಾನದಿಂದ ಈ ಅವನು ಬಾಯಿ ಬಿಡಿಸ್ಬೇಕಲ್ಲ, ನಿನಗೆ ಯಾರಿಂದ ಯಾರು ಹೇಳ್ಕೊಟ್ರು, ಹೇಗ್ ಗೊತ್ತಾಯ್ತು ನಿನಗಿದು, ಅವ್ರ ಹೆಸರು ಹೇಳು, ನಿಂಗೇನು ಮಾಡಲ್ಲ, ನಿಂಗೇನು ತೊಂದರೆ ಕೊಡಲ್ಲ, ಅವ್ರು ನನ್ ನಿನಗೆ ತುಂಬಾ ಕೆಟ್ಟವ್ರವರೆಲ್ಲ, ಅವ್ರು ಬಂದ್ರೆ ಎಲ್ರಿಗೂ ತೊಂದರೆ ಆಗುತ್ತೆ, ಆದ್ರಿಂದಾಗಿ ನೀನು ಅವ್ರು ಯಾರು ಅಂತ ನನಗೆ ಹೇಳಿದ್ರೆ ಸಾಕು. ವತ್ಸ ಪ್ರಹ್ಲಾದ ಭದ್ರಂತೆ ಸತ್ಯಂ ಕಥಯ ಮಾಮೃಷ ಬಾಲಾನತಿ ಕುತಭ್ಯ ಕುತಸ್ತುಭ್ಯಂ ಏಷ ಬುದ್ಧಿರ್ವಿಪರ್ಯಯ. ಮಗು ಪ್ರಹ್ಲಾದ, ನಿನಗೆ ಒಳ್ಳೇದಾಗ್ಲಿ, ನಿಜ ಹೇಳು, ಮಾಮೃಷಾ ಕಥಯ, ಸುಳ್ಳು ಮಾತ್ರ ಹೇಳ್ಬೇಡ. ಆ ಕುತಃ ತುಭ್ಯಂ ಏಷಃ ಬುದ್ಧಿ, ಯಾಕೆ ಈ ಬುದ್ಧಿ ನಿನ್ನನ್ನು ಆವರಿಸಿಕೊಂಡಿದೆ? ಉಳಿದ ಬಾಲರನ್ನ ಯಾರನ್ನೂ ಕೂಡ ಇಂತಹ ಆ ಯೋಚನೆಗಳು ಅಂಟಿಕೊಂಡಿಲ್ಲ, ಅವರಲ್ಲಿ ಯಾರಲ್ಲೂ ಈ ರೀತಿಯಾದ ಆ ಆಲೋಚನೆಗಳು, ದುರಾಲೋಚನೆಗಳು ಬಂದಿಲ್ಲ. ನಿನಗೆ ಎಲ್ಲಿಂದ ಬಂತು ಈ ದುರಾಲೋಚನೆ? ಹರಿಯನ್ನ ಒಲಿಸ್ಬೇಕಂತೆ, ಕಾಡಿಗೆ ಬರ್ಬೇಕಂತೆ ನಿಂಗೆ ಯಾರು ಹೇಳ್ಕೊಟ್ರಿದಲ್ಲ? ಬುದ್ಧಿಭೇದ ಪರಕೃತಃ ಕುತಾಹೋತೆ ಸ್ವತೋ ಭವತ್ ಭಣ್ಯತಾಂ ಶ್ರೋತು ಕಾಮಾನಾಂ ಗುರುಣಾಂ ಕುಲನಂದನ. ಆ ಸೇವಕರು ಇನ್ನಷ್ಟು ನಿಧಾನಕ್ಕೆ ಬಾಯಿ ಬುಡಿಸಿ ಹೇಳ್ತಾ, ಸ್ವತಃ ನೀನೇ ಇದು ಒಳಗಿನಿಂದ ಈ ಆಲೋಚನೆಗಳು ಹುಟ್ಟಿದ್ದೋ ಅಥವಾ ಪರರು ಯಾರಾದ್ರೂ ನಿನ್ನನ್ನ ಹತ್ತಿರದಲ್ಲಿ ಕೂಡಿಸು, ಹೀಗೆ ಹೇಳ್ಬೇಕಪ್ಪ ಹಾಗೆ ಹೇಳ್ಬೇಕು ಅಂತ ನಿನಗೆ ಯಾರಾದ್ರೂ ಬುದ್ಧಿಪೂರ್ವಕವಾಗಿ ನಿನ್ನ ತಲೆಯನ್ನು ಕೆಳಸಿದ್ದಾರಾ? ಓ ದೈತ್ಯರ ಕುಲಕ್ಕೆ ಶ್ರೇಷ್ಠ ನೆನೆಸಿದಂತಹ ಪ್ರಹ್ಲಾದ ಹುಡುಗ, ಗುರುಗಳು ನಿನ್ನತ್ರ ಏನಾಯಿತು ಅನ್ನೋದರ ಹಿನ್ನೆಲೆಯನ್ನು ಕೇಳಲಿಕ್ಕೆ ಇಷ್ಟಪಡ್ತಾ ಇದ್ದಾರೆ. ಆದ್ರಿಂದಾಗಿ ಗುರುಣಾಂ ಶ್ರೋತು ಕಾಮಾನಾಂ, ಕೇಳಬೇಕು ಅಂತ ಏನಾಯಿತು ಹಿನ್ನೆಲೆ ಅಂತ ತಿಳ್ಕೊಂಡು, ಯಾಕೆಂದ್ರೆ ಶಿಕ್ಷಣ ಕೊಡ್ಬೇಕಾದ್ರೆ ಹುಡುಗರಿಗೆ ಯಾರ ಜೊತೆಗೆ ಒಡನಾಟ ಇದೆ, ಯಾಕೆ ಈ ರೀತಿ ಬಿಹೇವ್ ಮಾಡ್ತಾ ಇದೆ ಮಗು ಅನ್ನೋದು ಗೊತ್ತಾಗ್ಬೇಕು ಅಂದ್ರೆ ಅದರ ಸುತ್ತಲಿನ ಪರಿಸರ ಏನು ಅಂತ ತಿಳ್ಕೊಳ್ಬೇಕು. ನೋಡಿ, ಇದೊಂದು ಪಾಠ. ಒಬ್ಬ ಮಕ್ ಒಂದು ಹುಡುಗ ಯಾವುದೋ ಒಂದು ದಾರಿ ತಪ್ಪಿದ್ದಾನೆ ಅಥವಾ ಅವನ ಆಲೋಚನೆಯಲ್ಲಿ ತುಂಬಾ ಹಿನ್ನಡೆ ಉಂಟಾಗಿದೆ ಅಂದ್ರೆ ಅಧ್ಯಾಪಕರಾದವ್ರು ಏನ್ ಮಾಡ್ಬೇಕು ಅನ್ನೋದನ್ನ ಇಲ್ಲಿ ಆ ಆ ಕಾಲದಿಂದಲೂ ಕೌನ್ಸಿಲಿಂಗ್ ಇತ್ತು. ಮೆತ್ತಗೆ ಮಾತನಾಡಿಸಿ ಕೇಳ್ತಾರೆ, ಮಗು ಗುರುಗಳು ನಿನ್ನ ಹತ್ರ ಏನೋ ಕೇಳ್ತಿದಾರಲ್ಲಪ್ಪ, ಹೇಳ್ಪುಟ. ಪ್ರಹ್ಲಾದ ಉವಾಚ ಪರಶ್ರೇ ಪರಸ್ವಶ್ಚೇತ್ಯ ಸದ್ಗ್ರಾಹ ಪುಂಸಾಂ ಯನ್ಮಾಯಯಾ ಕೃತ ವಿಮೋಹಿತ ಧಿಯಾಂ ದೃಷ್ಟಸ್ತಸ್ಮೈ ಭಗವತೆ ನಮಃ. ಪರಃ ಸ್ವಶ್ಚ ಇತಿ ಅಸದ್ಗ್ರಾಹ. ನಾವು ಆ ಬೇರೆಯವರು, ಅವರು ನಮ್ಮವರು, ನಾವು ಕೂಡ ದುರಭಿಮಾನದಿಂದ ಅದೇ ನಮ್ದು, ಅದು ನಮ್ದೇ ಸಂಬಂಧಪಟ್ಟದ್ದು ಅಂತ ಏನ್ ಯೋಚನೆ ಮಾಡ್ತಾ ಇದ್ದೇವೆ. ಸದ್ ಅಸದ್ಗ್ರಾಹ ಪುಂಸಾಂ ಯತ್ ತನ್ ಮಾಯೆಯಾ ಕೃತಃ. ಬೇರೆಯವರ ವಿಷಯದಲ್ಲಿ ಅವ್ರು ನಮ್ಮವರಲ್ಲ, ಅವ್ರು ಬೇರೆಯವರು, ಇವ್ರು ನಮ್ಮವರು, ಇವರು ಬೇಕಾದವರು ಅಂತ ಹೀಗೆಲ್ಲ ದುರಭಿಮಾನವನ್ನ ಹುಟ್ಟಿಸಿಕೊಳ್ಳುವವರು ಹಾಳಾದ ಮನುಷ್ಯರು ಮಾತ್ರ, ಹಾಳಾದ ಬುದ್ಧಿ ಹಾಳಾದ ಮನುಷ್ಯರು ಮಾತ್ರ. ಮತ್ತೆ ವಿಮೋಹಿತ ಧಿಯಾಂ, ಹಾಗೇನಾದ್ರೂ ಲೋಕದಲ್ಲಿ ಎಲ್ಲರನ್ನು ವಿರೋಧಿಸುವ ರೀತಿಯಲ್ಲಿ ಅವರು ಮಾತಾಡ್ತಾರೆ ಅಂದ್ರೆ ಅದು ಅವರು ಸ್ವಭಾವದಿಂದಲೇ ಹಾಗಾಗಿರ್ತಾರೆ, ಅದನ್ನು ಯಾರು ಮಾಡುವುದಲ್ಲ, ಅವರಲ್ಲೇ ಹಾಗೆ ಇರುತ್ತೆ. ಯಾರಲ್ಲಿ ಯಾವ ಯಾವ ಭಾವ ಇದೆಯೋ ಅವರಲ್ಲಿ ಆಯಾ ಭಾವವನ್ನ ಯಾರು ಕಂಡು ಅದರಂತೆ ಪ್ರಚೋದಿಸುತ್ತಾನೋ ತಸ್ಮೈ ಭಗವತೇ ನಮಃ ಅಂತ ಭಗವಂತನಿಗೆ ನಮಸ್ಕಾರ. ನೀನೇನೋ ನನ್ನನ್ನು ಯಾರೋ ಪ್ರಚೋದಿಸ್ತಾ ಇದ್ದಾರಾ ಅಂತ ಹೇಳ್ತಿದ್ಯಲ್ಲ, ನಾನು ಇರುವುದೇ ಹೀಗೆ, ನನ್ ಅದು ಉತ್ತರ, ಅದು ನಿಂಗೆ ಸ್ವಭಾವತಃ ಹೀಗೋ ಅಥವಾ ಬೇರೆ ಯಾರಾದ್ರೂ ಹೇಳ್ಕೊಟ್ರ ಅಂತ ಕೇಳಿದ್ದು.
ಅವನಿಗೆ ಯಾರು ಹೇಳ್ಕೊಡ್ಬೇಕು? ಅವನು ಹೇಳ್ತಾನೆ, ಎಲ್ಲರೂ ಅವರವರ ಸ್ವಭಾವಕ್ಕೆ ತಕ್ಕಂತೆ ಪರಮಾತ್ಮನ ಪ್ರೇರಣೆಯಿಂದಲೇ ನಡ್ಕೊಳ್ಳುದು, ಯಾರು ಅವರು ಇಚ್ಛೆ ಬೇಕ್ ಬಂದಂತೆ ತಮಗೆ ಬೇಕಾದಂತೆ ನಡ್ಕೊಳ್ಳಿಕ್ಕಾಗುದಿಲ್ಲ. ಆದ್ರಿಂದ ಸಯದಾನುಗತಃ ಪುಂಸಾಂ ಪಶುಬುದ್ಧಿರ್ವಿಭಿದ್ಯತೆ ಅನ್ಯ ಏಷ ತಥೋನ್ಯೇ ತಥೋನ್ಯೋಹಂ ಇತಿ ದೇಹಗತಾ ಸತಿ. ದುರಭಿಮಾನದ ಉತ್ಪತ್ತಿಗೆ ಪರಮಾತ್ಮನ ಪ್ರೇರಣೆಯೂ ಕೂಡ ಸಹಜವಾಗಿ ಇದ್ದಾಗ ನಾನೇ ಸ್ವತಂತ್ರ ಅನ್ನುವ ದುರಭಿಮಾನ ಎಂಥ ಸಾಮಾನ್ಯನಲ್ಲೂ ಹುಟ್ಟತ್ತೆ. ಯಾಕಂದ್ರೆ ಕೆಲವೊಂದ್ಸರ್ತಿ ಅವನು ಅನ್ಕೊಂಡದ್ದು ಅನ್ಕೊಂಡ ಹಾಗೆ ಮತ್ತೆ ಮತ್ತೆ ನಡೀತಾ ಇದೆ ಅಂದಾಗ ಎಲ್ರಿಗೂ ಹಾಗೆ ಅನ್ಸುತ್ತೆ, ಹೌದು ನಾನು ಅನ್ಕೊಂಡಿದ್ದೆಲ್ಲ ಆಗ್ತಾ ಇದೆ ಅಂದ್ರೆ ನಾನೇನೋ ದೊಡ್ಡೋನಿರ್ಬೇಕು, ನಾನು ಯಾವುದೋ ದೇವರಿರ್ಬೇಕು, ನಾನು ಯಾವುದೋ ದೇವತೆ ಇರ್ಬೇಕು, ನಾನು ಯಾವುದೋ ಮೇಲಿನಿಂದ ಉದುರಿ ಬಿದ್ದ ಆಕಾಶದ ತುಂಡಿರ್ಬೇಕು ಅಂತೆಲ್ಲ ಯೋಚನೆ ಹತ್ಲಿಕ್ಕೆ ಶುರುವಾಗುತ್ತೆ ಅವನಿಗೆ. ಅದು ಒಂದ್ಸರ್ತಿ ತಲೆಯೊಳಗೆ ಅಂತದ್ದು ಹುಳ ಬಿದ್ದೋದ್ರೆ ಆಮೇಲೆ ಅದು ನಮ್ಮಲ್ಲಿ ಈ ತೆಂಗಿನ ಮರಕ್ಕೊಂದು ಹುಳ ಬೀಳುದು ಅಂತಿರುತ್ತೆ, ಅದು ಆಮೇಲೆ ಏನಾದ್ರೂ ಕೂಡ ತೂತು ಬೊಮ್ಮನ್ ತೊಟ್ಟೆ ಅಂತ, ಅಲ್ಲಿ ಯಾವುದೇ ಮುಂದೆ ಫಲ ನಿರೀಕ್ಷೆ ಮಾಡ್ಕೊಳ್ಳಿಕ್ ಸಾಧ್ಯ ಇಲ್ಲ, ತಲೆ ಬಿದ್ದೋಯ್ತು ಅಂತ ಅರ್ಥ ಅದು. ಏಷ ಆತ್ಮ ಸ್ವಪರೇತ್ಯಭಿ ಅಭಿವೃದ್ಧಿಭಿಃ ದುರನ್ವಯಾನುಕ್ರಮಣೋ ನಿರುಚ್ಯತೆ ಮುಹ್ಯಂತಿ ಯದ್ವರ್ತ್ಮನಿ ವೇದವಾದಿನೋ ಬ್ರಹ್ಮಾದಯೋ ಹೇಷ ಭಿನತ್ತಿ ಮೇ ಮತಿಂ. ಯಾಕೆಂದ್ರೆ ಈ ಪಶುಬುದ್ಧಿ ಅನ್ನುವಂಥದ್ದು ಬಹಳ ಬೇಗ ಜೀವನನ್ನ ಆವರಿಸಿಕೊಳ್ಳುತ್ತೆ. ಅದು ಲಿಂಗ ಶರೀರದಲ್ಲೇ ಇರುವಂಥದ್ದು ಒಳಗಿನಿಂದ. ಆಮೇಲೆ ಅದು ಹೊರಗಿನ ಶರೀರ ಸೇರಿಕೊಂಡಾಗ ಹೊರಗಿನ ಬುದ್ಧಿಯಲ್ಲಿ, ಹೊರಗಿನ ಚಿತ್ತದಲ್ಲಿ, ಹೊರಗಿನ ಮನಸ್ಸಿನಲ್ಲಿ ಅದು ಪ್ರಕಟಗೊಳ್ಳುತ್ತೆ. ಶಾಸ್ತ್ರಾರ್ಥ ವಿಚಾರ ಮಾಡದೆ ಹೋದಾಗೆ ಇಂಥ ಬುದ್ಧಿ ಬಹಳ ಬೇಗ ಮನುಷ್ಯನನ್ನ ಆವರಿಸಿಕೊಳ್ಳುತ್ತೆ, ನಾನೇ ಎಲ್ಲ ಮಾಡ್ತೇನೆ ಅಂತ. ಆದ್ರೆ ಪರಮಾತ್ಮ ನಿಜವಾಗಿ ಸ ಏಷ ಆತ್ಮ, ಅವನೇ ನಿಜವಾಗಿ ಸ್ವತಂತ್ರ ಕರ್ತ. ನಾವು ಸ್ವತಂತ್ರರು ಅಂತ ಚಿಂ ತಪ್ಪಾಗಿ ಚಿಂತಿಸುವಂತಹ ಜನರಿಗೆ ಪರಮಾತ್ಮನ ಮಹಿಮೆ ಯಾವತ್ತೂ ಅರ್ಥ ಆಗಲ್ಲ. ಅವನು ಯಾಕಾಗಿ ನಮಗೆ ಈ ಅನುಕೂಲವನ್ನು ಮಾಡಿಕೊಟ್ಟಿದ್ದಾನೆ, ನಾವು ಮುಂದುವರಿಲಿಕ್ಕೆ ಅದು ಅವನ ಬೆಂಬಲ ಅಂತ ಅರ್ಥ ಮಾಡಿಕೊಳ್ಳುವುದಿಲ್ಲ, ಅದು ನನ್ನಿಂದಲೇ ಆದದ್ದು ಅಂತ ಭಾವಿಸಿ ಎಲ್ಲಿಯಾದ್ರೂ ವೇದೋಪದೇಶ ಮಾಡುವಂತಹ ಬ್ರಹ್ಮಾದಿ ದೇವತೆಗಳು, ರುದ್ರ ಇಂದ್ರಾದಿ ದೇವತೆಗಳು ಅವನಿಗೆ ಅನುಕೂಲವಾಗಿ ನಡ್ಕೊಂಡ್ರೆ ಅವರನ್ನೂ ಕೂಡ ತಪ್ಪಾಗಿಯೇ ತಿಳ್ಕೊಳ್ತಾನೆ. ಹೀಗೆ ಪರಮಾತ್ಮ ನನ್ನ ಬುದ್ಧಿಗಿಂತ ನಿಮ್ಮ ಬುದ್ಧಿಗಿಂತ ನನ್ನ ಬುದ್ಧಿ ಬೇರೆಯಾಗಿ ಇಟ್ಟುಬಿಟ್ಟಿದ್ದಾನೆ, ಪುಣ್ಯಕ್ಕೆ ಅದು ನನಗೆ ಇಷ್ಟ, ಆ ರೀತಿ ನಿಮಗಿಂತ ನಾನು ಬೇರೆ ಅಂತ ಗುರುತಿಸಿಕೊಳ್ಳಿಕ್ ನಾನು ಇಷ್ಟಪಡ್ತೇನೆ. ಎಲ್ಲಿ ಅಂದ್ರೆ ಹಾಳಾದ ಊರಲ್ಲಿ ಉಳಿದವನೇ ಗೌಡ ಅಂತ. ಯಾಕಂದ್ರೆ ಉಳಿದವರು ಎಲ್ಲರೂ ಪೆದ್ರ ತರ ಇದ್ದಾಗ ರಾಜನೇ ಕೊನೆಗೆ ಪೆದ್ದನಾಗಬೇಕಾಗತ್ತೆ, ಇಲ್ಲ ಅಂದ್ರೆ ರಾಜನನ್ನೇ ಊರವ್ರು ಪೆದ್ದ ಅಂತಿರ್ತಾರೆ. ನಮ್ಮ ಸ್ವಾಮಿಗಳು ಯಾವಾಗ್ಲೂ ಒಂದು ಕತೆ ಹೇಳ್ತಿದ್ರು.
ಒಂದೂರಲ್ಲಿ ರಾಜ ಮತ್ತೆ ಮಂತ್ರಿ ಸಿಕ್ಕಾಪಟ್ಟೆ ಪ್ರಯತ್ನ ಪಟ್ರಂತೆ. ಜನ ಎಲ್ಲ ಸಿಕ್ಕಾಪಟ್ಟೆ ಕೆಟ್ಟ ಕೆಟ್ಟ ಮಾತಾಡೋರು, ಕೆಟ್ಟ ಕೆಟ್ಟ ರೀತಿ ವರ್ತಿಸೋರು, ಕೆಟ್ಟ ರೀತಿಯ ಸ್ವಭಾವ ಎಲ್ಲ. ಇವನಿಗೆ ತುಂಬಾ ತಲೆ ಕೆಟ್ಟೋಯ್ತು ರಾಜನಿಗೆ. ನಾವು ಎಷ್ಟು ಶ್ರಮ ಪಡ್ತಾ ಇದ್ದೇವೆ, ಎಷ್ಟು ಎಲ್ರಿಗೂ ಒಳ್ಳೇದ್, ಇವನು ಏನ್ ಒಳ್ಳೇದ್ ಮಾಡಿದ್ರು ಅವನ ಬಗ್ಗೆ ಉಲ್ಟನೇ ಮಾತಾಡೋದು. ಮಂತ್ರಿಗೂ ನೋಡಿ ನೋಡಿ ಸಾಕಾಯ್ತು, ರಾಜನಿಗೂ ನೋಡಿ ನೋಡಿ ಸಾಕಾಯ್ತು. ಕೊನೆಗೆ ರಾಜ ಹೇಳ್ತಾನೆ, ಈ ಇದರ ಹಿನ್ನೆಲೆ ಏನು ಅಂತ ಒಂಚೂರು ರಹಸ್ಯವನ್ನ ಭೇದಿಸಿಕೊಂಡು ಬಾ, ಆಗ್ತಾ ಇಲ್ಲ ನನಗೆ ಇವ್ರ ಜೊತೆಗೆ, ನಾನು ಯಾಕಾದ್ರೂ ಈ ಮಾರುವೇಷದಿಂದ ಇಲ್ಲಿ ತನಕ ಬಂದು ಇವರನ್ನೆಲ್ಲ ಉದ್ಧಾರ ಮಾಡಬೇಕು ಅಂತ ಅನ್ಕೊಂಡು ಬಂದೆ, ನನ್ನ ನಾನೇ ನನಗೆ ಮರೆ ಆಗುವಷ್ಟು ಇವರ ಉದ್ದಟತನದ ವರ್ತನೆಗಳು ಅಥವಾ ಬೇಜವಾಬ್ದಾರಿತನದ ವರ್ತನೆಗಳು, ತೀರಾ ಕ್ರೌರ್ಯ ಯುಕ್ತವಾದ ವರ್ತನೆಗಳು ನನಗೆ ಆ ಇವರ ಜೊತೆಗೆ ಇರ್ಲಿಕ್ಕಾಗ್ತಾ ಇಲ್ಲ. ಕೊನೆಗದು ಒಂದು ಮೂರ್ನಾಲ್ಕು ದಿವಸ ಆದ್ಮೇಲೆ ಮಂತ್ರಿ ಕಂಡಿಡಿತಾನೆ, ಇದು ಯಾವಾಗದಿಂದ ಶುರುವಾಯ್ತು, ಹೀಗೆ ಏನಾಯ್ತು, ಒಬ್ಬೊಬ್ಬರನ್ನೇ ಮಾತಾಡಿಸ್ಕೊಂಡ್ ಬಂದ. ಮಾತಾಡಿಸ್ಕೊಂಡ್ ಬಂದಾಗ ಮೊದ್ಲೇನಿತ್ತು ಆಮೇಲೆ ಏನಿತ್ತು ಇದೆಲ್ಲ ಸ್ವಲ್ಪ ಹಿಸ್ಟ್ರಿ ಕಲೆಕ್ಟ್ ಮಾಡಿ ಕೊನೆಗೆ ಬಂದು ಹೇಳ್ದ, ಈಗ ಒಂದೇ ದಾರಿ ಇರುವುದು ಅಂದ. ಏನು ಮೊದ್ಲು ಏನಾಯ್ತು ಅಂತ ಹೇಳ್ತೇನೆ, ಆಮೇಲೆ ಆ ದಾರಿಯನ್ನ ನಾವು ಸೆಲೆಕ್ಟ್ ಮಾಡ್ಕೊಂಡ್ರೆ ಆಯ್ತು. ಏನಾಯ್ತು ಅಂದ್ರೆ, ಮೊದ್ಲೆಲ್ರೂ ಸರಿಯೇ ಇದ್ರು. ಈ ಊರಲ್ಲೊಂದ್ ಈ ಊರಲ್ಲಿ ಒಂದ್ ಕೆರೆ ಇದೆ, ಆ ಕೆರೆಯಲ್ಲಿ ಯಾರೆಲ್ಲ ನೀರ್ ಕುಡಿದು ಬಂದಿದಾರೋ ಅವರೆಲ್ಲರೂ ಹೀಗೆ ಮಾತಾಡ್ತಿದ್ದಾರೆ, ಅದೇನೋ ಕೆರೆದ್ದು ದೋಷ, ಅಲ್ಲಿ ನೀರ್ ಕುಡಿದ ಮೇಲೆ ಎಲ್ಲರಿಗೂ ಬುದ್ಧಿ ಭ್ರಮಣೆ ಆಗ್ಬಿಟ್ಟಿದೆ. ಒಂದೋ ಈ ಜಾಗವನ್ನು ಬಿಟ್ಟು ಬಹಳ ದೂರಕ್ಕೆ ಹೋಗ್ಬೇಕು, ಈ ಅಧಿಕಾರ, ಆಸೆ, ಅಂತಸ್ತು, ನಮ್ಮ ಮನೆ, ತೋಟ, ಹೆಂಡತಿ, ಮಕ್ಕಳು ಇದೆಲ್ಲವನ್ನು ಬಿಟ್ಟು ದೂರಕ್ಕೆ ಹೋಗ್ಬೇಕು. ಇಲ್ಲ ಇನ್ನೊಂದು ಆಪ್ಷನ್ ಇರುವುದು, ನಾವು ನಾಳೆ ಬೆಳಿಗ್ಗೆ ಬೇಗ ಎದ್ದು ಹೋಗಿ ಕೆರೆ ನೀರ್ ಕುಡಿದು ಬರೋಣ, ಇದು ಬಿಟ್ರೆ ಬೇರೆ ದಾರಿ ಇಲ್ಲ ಅಂತ. ಅವನು ವ್ಯಾಮೋಹ, ನಮ್ಮವರನ್ನು ಬಿಟ್ಟು ಹೇಗೆ ಹೋಗುದು, ಬೇಡ ಅಂತ ಹೇಳಿ ಬೆಳಿಗ್ಗೆ ಬೇಗ ಐದ್ ಗಂಟೆಗೆ ಎದ್ದು ಹೋಗಿ ಆ ಕೆರೆ ನೀರು ಕುಡಿದು ಬಂದ್ರು ಇಬ್ರು. ಆಮೇಲೆ ಜನಗಳಿಗೆ ಭಾರಿ ಇಷ್ಟ ಆಗೋದ್ರು ಇಬ್ರು, ಏ ಇದು ನಮ್ದೇ ಪೀಳಿಗೆ, ನಮ್ದೇ ಮಾಡೆಲ್ ಅಂತ. ಅಂದ್ರೆ ಹಾಗೆ ಕೆಲವೊಂದ್ ಸರ್ತಿ ದುಷ್ಟರ ಮಧ್ಯದಲ್ಲಿ ಬಾಳುವಾಗ ಸಜ್ಜನನೇ ಅತ್ಯಂತ ಆ ಗುಂಪಿಗೆ ಸೇರದ ಪದ ಅನ್ನುವ ಹಾಗೆ ಬೇರೆಯಾಗಿ ಉಳಿದು ಬಿಡ್ತಾನೆ. ಅದೇ ಅವನಿಗೊಂಥರ ತಲೆ ತಗ್ಗಿಸುವ ಘಟನೆ ಅನ್ನುವ ಹಾಗೆ ಇರುತ್ತೆ. ಅದಕ್ಕಾಗಿ ಆದ್ರೆ ಪ್ರಹ್ಲಾದನಿಗೆ ಆ ಬೇಸರ ಆಗ್ಲಿಲ್ಲ. ನನ್ನ ಬುದ್ಧಿಯನ್ನ ನಿಮ್ಮಕ್ಕಿಂತ ಬೇರೆಯಾಗಿ, ಭಿನತ್ತಿ ಮೇ ಮತಿಂ, ನನ್ನ ಮತಿಯನ್ನು ನಿಮ್ಮಕ್ಕಿಂತ ಬೇರೆಯಾದ ಬುದ್ಧಿಯಾಗಿ ಇಟ್ಟಿದ್ದಾನೆ, ನಿಮಗೆ ನಾವೇ ಎಲ್ಲ ಸರ್ವತಂತ್ರ ಸ್ವತಂತ್ರರು ಅಂತ ಭ್ರಮೆ ಇದ್ರೆ ಅದು ನಿಮ್ಮ ಹತ್ರನೇ ಇರ್ಲಿ, ನನಗಂತ ಬುದ್ಧಿ ಬರುವುದು ಬೇಡ. ಯಥಾ ಭ್ರಮತ್ಯಯೋ ಬ್ರಹ್ಮನ್ ಯಥಾ ಬ್ರಾಹ್ಮ್ಯತ್ಯಯೋ ಬ್ರಹ್ಮನ್ ಸ್ವ ಸ್ವಯಂ ಆಕರ್ಷ ಸನ್ನಿಧೌ ತಥಾ ಮೇ ವಿದ್ಯತೆ ಚಕ್ರಪಾಣೋ ಯದೃಚ್ಛಯ. ಓ ಷಂಡಾಮರ್ಕರೆ, ಅಯಸ್ಕಾಂತದ ಬಳಿ ಕಬ್ಬಿಣವನ್ನ ಇಟ್ಟಾಗ ಅಯಸ್ಕಾಂತದ ಹತ್ತಿರ ಹೋದ ಕಬ್ಬಿಣ ತಾನಾಗಿ ಅದರ ಹತ್ತಿರ ಚಲಿಸತ್ತೆ.
ಹಾಗೇನೆ ಪರಮಾತ್ಮನ ಇಚ್ಛೆಯಿಂದ ನನ್ನ ಬುದ್ಧಿಯು ಕೂಡ ಅಯಸ್ಕಾಂತ ಕಬ್ಬಿಣವನ್ನ ಸೆಳೆಯುವ ಹಾಗೆ ನನ್ನನ್ನ ಭಗವಂತ ಸೆಳೀತಾ ಇದ್ದಾನೆ. ಇದು ನಾನ್ ಬೇಕು ಅಂತ ಅವನೆಡೆಗೆ ಸೆಳೆಯುವಂತೆ ಮಾಡಿದ್ದಲ್ಲ, ಅವನ ಗುಣದಿಂದ ನನ್ನ ಮನಸ್ಸು ಆ ಕಡೆಗೆ ಸೆಳೆತ ಉಂಟಾಗಿದೆ. ಆದ್ರೆ ನಿಮ್ಗೆಲ್ಲ ವಿಲಕ್ಷಣವಾಗಿ ಕಾಣುತ್ತೆ. ಬೇರೆ ಯಾವುದೇ ಆ ಲೋಹಗಳು ಅಯಸ್ಕಾಂತವನ್ನು ಎಳೆಯುವುದಿಲ್ಲ, ಇವನನ್ನು ಮಾತ್ರ ಹೆಂಗೆ ಎಳೆಯುತ್ತೆ, ಆದ್ರಿಂದಾಗಿ ಇವನನ್ನು ಮಾತ್ರ ಎಳೆಯತ್ತೆ ಅನ್ನೋದು ಕೂಡ ಸುಳ್ಳೇ. ಯಾಕಂದ್ರೆ ಉಳಿದ ಯಾವುದೇ ಲೋಹಗಳನ್ನು ಎಳೀತಾ ಇಲ್ಲ, ಆದ್ರಿಂದಾಗಿ ಇವನನ್ನು ಮಾತ್ರ ಎಳೀತಾ ಇದೆ, ಆದ್ರಿಂದಾಗಿ ಇದು ಎಳೆಯುವುದಲ್ಲ, ಇವನೇ ಹೋಗಿ ಅಂಟ್ಕೊಂಡಿದ್ದು ಅಂತ ತೀರ್ಮಾನ ಮಾಡಿದ್ರೆ ಹೇಗೆ ನಿಮ್ಮ ದಡ್ಡತನಕ್ಕೆ ಮತ್ತೊಂದು ಪ್ರಶಸ್ತಿ ಏನಾದ್ರೂ ಫ್ರೆಶ್ ಕೊಡುದಿದ್ರೆ, ಹೆಸರೇ ಇಡೋದು ಇನ್ನು ಕೊಡು, ಇನ್ನು ಹೆಸರು ಇಡ್ಬೇಕಾದದ್ದು ಕೊಡುದಿದ್ರೆ ಅದ್ ನಿಮ್ಗೆ ಕೊಡ್ಬೇಕು ಅನ್ನುವ ಹಾಗೆ ನನ್ನ ಸೆಳೆತಕ್ಕೆ ಭಗವಂತನ ಗುಣ ಕಾರಣ ಆಗಿದ್ರೆ ಅದರಲ್ಲಿ ನನ್ನ ಅಪರಾಧ ಏನಿದೆ? ನಾರದ ಹೇಳ್ತಾರೆ, ಏತಾವದ್ ಬ್ರಾಹ್ಮಣ ಯುಕ್ತ್ವಾ ವೀರರಾಮ ಮಹಾಮತಿ ತಂ ನಿರ್ಭತ್ಸ್ಯಾಥ ಕುಪಿತಃ ಸದೀನೋ ರಾಜಸೇವಕಃ. ಮಹಾಜ್ಞಾನಿಯಾದ ಪ್ರಹ್ಲಾದ ಇನ್ನಷ್ಟು ವಿಷಯಗಳನ್ನ ಆ ಋತ್ವಿಜನಿಗೆ ಹೇಳಿ, ಅಂದ್ರೆ ಚಂಡಾಮರ್ಕರಿಗೆ ಹೇಳಿ ಕೊನೆಗೆ ಸುಮ್ನಾದ. ಆ ರಾಜಸೇವಕ ಸೋತೋದ, ಇವನ್ ಮಾತು ಕೇಳಿ ಏನ್ ಹೇಳ್ಬೇಕು ಗೊತ್ತಾಗ್ಲಿಲ್ಲ, ಅವನ ತಲೆ ಎಲ್ಲ ಕೆಟ್ಟು ಹೋಯ್ತು. ಕೊನೆಗೆ ಕೋಪ ಬಂತು, ಸಿಟ್ಟಿನಿಂದ ಪ್ರಹ್ಲಾದನನ್ನ ಬೈದು ಹೇಳ್ತಾನೆ, ಆನೀಯತಾಮರೇ ವೇತ್ರಂ ಅಸ್ಮಾಕಂ ಯಶಸ್ಕೃತ ಕುಲಾಂಗಾರಸ್ಯ ದುರ್ಬುದ್ಧೇಃ ಚತುರ್ಥೋಸ್ಯೋರಿತೋ ದಮಃ. ಅರೇ, ಯಾರೋ ಒಬ್ಬನನ್ನು ಕರೀತಾನೆ, ಬೆತ್ತ ತನ್ನಿ, ವೇತ್ರಂ ಆನೀಯತಾಂ, ದೊಡ್ಡ ಬೆತ್ತವನ್ನ ತಂದು ಬಿಡಿ. ಅಸ್ಮಾಕಂ ಯಶಸ್ಕೃತ, ಈತ ನಮ್ಮ ಹೆಸರನ್ನು ಮಣ್ಣು ಪಾಲು ಮಾಡಿದ್ದಾನೆ. ಗುರುಕುಲದಲ್ಲಿ ಕಲಿತ ಮಕ್ಕಳೆಲ್ಲ ರಾಜನ ಹತ್ರ ಹೋದಾಗ ಏನು ಹೆಮ್ಮೆಯಿಂದ ತಲೆ ಎತ್ತಿ ನಡಿಬೇಕಿತ್ತು, ನಾವು ತಲೆ ತಗ್ಗಿಸುವ ಹಾಗೆ ಮಾಡಿಬಿಟ್ಟಿದ್ದಾನೆ ಇವನು. ಏನೋ ಇವರು ಇಡೀ ಜಗತ್ತಲ್ಲಿ ಯಾವಾಗ್ಲೂ ತಲೆ ಎತ್ಕೊಂಡೇ ಓಡಾಡೋರು, ಭಾರಿ ದೊಡ್ಡ ಗುರುಕುಲ ಅಂತ ಅನ್ನೋ ತರ ಸಿಟ್ಟಿನಿಂದ ಆ ಪ್ರಹ್ಲಾದನನ್ನ ಬೈದು ಹೇಳ್ತಾರೆ, ನಮ್ಮ ಅಪಕೀರ್ತಿಗೆ ಕಾರಣನಾದಂತಹ ಈ ದುರ್ಬುದ್ಧಿಗೆ ಸಾಮಾಧಿ ಉಪಾಯಗಳಲ್ಲಿ ಕೊನೆಯ ಉಪಾಯವೇ ಬೆಟರ್. ಚತುರ್ಥ ಚತುರ್ಥ ಅಸ್ಯ ಉದಿತೋ ದಮಃ, ಇವನಿಗೆ ದಂಡ ಪ್ರಯೋಗವೇ ಆ ಜಾಣನಿಗೆ ಮಾತಿನ ಪೆಟ್ಟು, ಕೋಣನಿಗೆ ದೊಣ್ಣೆ ಏಟು ಅಂತ. ಹ್ಮ್ ಹಾಗಾಗಿ ಇವನಿಗೆ ಕೋಣಂತರ ಮಾಡ್ತಿದ್ದಾನೆ, ಇವನಿಗೆ ದಂಡದ ಪೆಟ್ಟಿಗೆ ಬಾಗಬೇಕಷ್ಟೇ. ದೈತೇಯ ಚಂದನವನೇ ಜಾತೋಯಂ ಕಂಟಕದ್ರುಮ ತನ್ಮೂಲೋನ್ಮೂಲ ಪರಶೋಹ ವಿಷ್ಣೋರ್ಲಾಲಾಯಿತೋಭಕಃ.
ದೈತ್ಯರೆಂಬಂತಹ ಚಂದನವನದ ನಡುವೆ ಒಂದು ಅದ್ಭುತವಾದಂತಹ ಜಾಲ ಜಾಲದ ಮರದಂತೆ ಮುಳ್ಳಿನ ಆ ಜಾಲಿಯ ಮರದ ಹಾಗೆ ಇನ್ನೊಂದು ಮುಳ್ಳಿನ ಕಂಟಕದ ಗಿಡ ಈ ಪ್ರಹ್ಲಾದನೆಂಬುದು ಹುಟ್ಟಿಕೊಂಡು ಬಿಟ್ಟಿದೆ. ದೈತೇಯ ಚಂದನವನೇ ಜಾತೋಯಂ ಕಂಟಕ ದ್ರುಮಃ ತನ್ಮೂಲೋನ್ಮೂಲ ಪರಶೋಹೋ ವಿಷ್ಣೋರ್ ನಾಲಾಯಿತೋರ್ಭಕಃ. ಈ ಗಂಧದ ಮರದ ಬುಡವನ್ನ ಕಡಿಯುವ ಕೊಡಲಿ ಅದು ವಿಷ್ಣು, ಅದಕ್ಕೆ ಹಿಡಿ ಈ ಬಾಲಕ. ಎಷ್ಟು ಒಳ್ಳೆ ಆ ಉದಾಹರಣೆ ಅಥವಾ ಉಪಮೆಯನ್ನ ಕೊಡುವ ರೀತಿ. ತನ್ಮೂಲೋನ್ಮೂಲ ಪರಶೋಹೋ ವಿಷ್ಣೋಹೋ, ಈ ಇಡೀ ದೈತೇಯ ಚಂದನವನಕ್ಕೆ ಕೊಡಲಿ ಹಾಕುವಂತಹ ಮೂಲ ಕೊಡಲಿ ಭಾಗ ಅದು ವಿಷ್ಣು. ನಾಲಾರ್ಭಕಃ, ಅದಕ್ಕೆ ನಾಳ, ಅದಕ್ಕೆ ಬೇಕಿರುವ ಕೊಡಲಿಯ ಹಿಡಿ ಈ ಹುಡುಗ. ಇವನೊಬ್ಬ ಸಾಕು, ನಮ್ಮ ಇಡೀ ವಂಶ ನಿರ್ಮೂಲ ಆಗಿ ಬಿಡುತ್ತೆ. ಇತಿ ತಂ ವಿವಿಧೋಪಾಯೈಃ ಭೀಷಯನ್ ಸ್ತರ್ಜನಾದಿಭಿಃ ಪ್ರಹ್ಲಾದಂ ಗ್ರಾಹಯಾಮಾಸ ತ್ರಿವರ್ಗಸ್ಯೋಪಪಾದನಂ. ಹೀಗೆ ಹೊಡಿತೇವೆ ಬಡಿತೇವೆ ಅನ್ನುವ ಬೆದರಿಕೆ ಶಿಕ್ಷೆಗಳ ಮಾತುಗಳಿಂದ ಉಪಾಯಗಳಿಂದ ಅವನನ್ನು ಹೆದರಿಸಿ ಪ್ರಹ್ಲಾದನಿಗೆ ಧರ್ಮ, ಅರ್ಥ, ಕಾಮ, ಮೋಕ್ಷ ಅನ್ನುವ ನಿಜವಾದ ಉದ್ದೇಶ ಏನು, ಅದರ ಅರ್ಥ ಏನು, ಅದರ ಹಿನ್ನೆಲೆ ಏನು, ಅದನ್ನು ತಿಳ್ಕೊಂಡ್ರೆ ಏನಾಗತ್ತೆ ಅನ್ನೋದರ ಬಗ್ಗೆ ಎಲ್ಲ ಉಪದೇಶ ಮಾಡಿದ. ತತ ಏನಂ ಗುರುರ್ಜ್ಞಾತ್ವಾ ಜ್ಞಾತ ಜ್ಞೇಯ ಚತುಷ್ಟಯಂ ದೈತ್ಯೇಂದ್ರಂ ದರ್ಶಯಾಮಾಸ ಮಾತೃಮೃಷ್ಟಮಲಂಕೃತಂ. ಪ್ರಹ್ಲಾದ ನಾಲ್ಕು ರೀತಿಯ ಉಪಾಯಗಳಿಂದ ನಾವು ಹೇಳಿದ ಆ ಅರ್ಥಕಾಮ ಧರ್ಮಗಳ ಬಗ್ಗೆ ಪ್ರಹ್ಲಾದನಿಗೆ ಸರಿಯಾಗಿ ಅರಿವಾಗಿದೆ, ನಮ್ಗೆ ಹೆದರಿ ಅವನು ಕಲ್ತಿದ್ದಾನೆ ಅಂತ ಅಂದುಕೊಂಡು ಗುರು ಸ್ವಲ್ಪ ಸಮಾಧಾನ ಆಗುತ್ತೆ. ಈಗ ಎಲ್ ಮರು ಹೇಳ್ಬೇಕಲ್ಲ, ಗುರುಗಳೇನ್ ಹೇಳ್ತಾರೋ ಅದನ್ನ ಹಾಗೆ ಇವನಿಗೆ ಏಕಸಂಧಿಗ್ರಾಹಿ, ಅದನ್ನ ಹೀಗೆ ಕೇಳಿದ ತಕ್ಷಣ ನೆನ್ಪುಳಿಯತ್ತೆ, ಅದನ್ನು ವಾಪಸ್ ಹೇಳ್ತಿದ್ದ, ಆ ಪಾಪ ಮಗುವಿಗೆ ಅರ್ಥ ಆಯ್ತು ಅಂತ ಅನ್ಕೊಂಡು ಬಹಳ ಖುಷಿಪಟ್ಟು ಆ ಮಾತೃ ಮೃಷ್ಟಂ ಅಲಂಕೃತಂ, ತಾಯಿಯ ಮೂಲಕ ಸ್ನಾನ ಅಲಂಕಾರಗಳನ್ನೆಲ್ಲ ಮಾಡಿಸಿ, ಮೃಷ್ಟ ಅಂದ್ರೆ ಶುದ್ಧಿಗೊಳಿಸುವುದು ಅಂತ ಅರ್ಥ, ತಾಯಿಯಿಂದ ಆ ತಾಯಿಯ ಪ್ರೀತಿ ಸಿಗುವ ಹಾಗೆ ಮಾಡಿ ಸ್ನಾನ ಅಲಂಕಾರಗಳನ್ನೆಲ್ಲ ಮಾಡಿಸಿ ದೈತ್ಯೇಂದ್ರಂ ದರ್ಶಯಾಮಾಸ, ಹಿರಣ್ಯಕಶಿಪುವಿನ ಹತ್ತಿರ ತೊಂಡ್ ತಗೊಂಡು ಹೋಗಿ ನಿಲ್ಲಿಸಿದ್ರು. ತತ ಏನಂ ಗುರುರ್ಜ್ಞಾತ್ವಾ ಸರಿ ಪಾದಯೋ ಪತಿತಂ ಬಾಲಂ ಪ್ರತಿನಂದ್ಯಾಶಿಷಾಸುರ ಪರಿಷ್ವಜ್ಯ ಚಿರಂ ದೌರ್ಭ್ಯಾಂ ಪರಮಾಪ ಆಪನಿರ್ವೃತಿಂ.
ಬಾಲಕನಿಗೆ ಯಾರ ಮೇಲೂ ಕೋಪ ಇರ್ಲಿಲ್ಲ, ದ್ವೇಷ ಇರ್ಲಿಲ್ಲ. ಹಾಗಾಗಿ ಗುರುಗಳ ಅಪ್ಪನ ಹತ್ರ ಕೊಂಡು ಹೋಗ್ಬಿಟ್ಟ ತಕ್ಷಣ ಫಸ್ಟ್ ಮಾತ್ರ ದೇವೋ ಭವ ಅಂತ ತಾಯಿಗೆ ನಮಸ್ಕಾರ ಮಾಡಿದ, ಪಿತೃದೇವೋ ಭವ ಅಂತ ತಂದೆಗೆ ನಮಸ್ಕಾರ ಮಾಡಿದ. ಅಪ್ಪ ದೊಡ್ಡ ನಮಸ್ಕಾರ, ಕಾಲಿಗೆ ಬಿದ್ದು ಕೇಳಿದ ಆಶೀರ್ವಾದ. ಸಂತೋಷ ಆಯ್ತು ಅಪ್ಪನಿಗೆ. ಆಹಾ, ಎಂಥ ಸಂಸ್ಕಾರ, ಎಷ್ಟು ಒಳ್ಳೆ ಮಗು. ನನ್ನ ಮಗು ಅಂದ್ರೆ ಅದು ಲೋಕದಲ್ಲಿ ಬೇರೆ ಯಾರಿಗೂ ಇಲ್ಲದೆ ಇರುವಷ್ಟು ದೊಡ್ಡತನ ಈ ಮಗುವಿಗಿದೆ ಅಂತ ತೋಳುಗಳಿಂದ ಎತ್ತಿ ಹಿಡಿದು ಗಟ್ಟಿಯಾಗಿ ಆಲಿಂಗಿಸಿ ಆ ಮಗುವಿನ ಸ್ಪರ್ಶದ ಸೌಖ್ಯವನ್ನ ಅನುಭವಿಸಿ ಆನಂದಪಟ್ಟ. ಆರೋಪ್ಯಾಂಕ್ರಂ ಅಂಕಂ ಅವಘ್ರಾಯ ಮೂರ್ಧನ್ಯಶ್ರು ಕಲಾಂಬುಭಿಃ ಆಸಿಂಚನ್ ವಿಕಸದ್ವಕ್ರಂ ಇದಮಾಹ ಯುಧಿಷ್ಠಿರ. ಹೇ ಯುಧಿಷ್ಠಿರ, ಹಿರಣ್ಯಕಶಿಪು ಪ್ರಹ್ಲಾದನನ್ನ ತನ್ನ ತೊಡೆಯ ಮೇಲೆ ಕೂಡಿಸಿಕೊಂಡು ನೆತ್ತಿಯನ್ನ ಗಟ್ಟಿಯಾಗಿ ಮೂಗಿನಿಂದ ಆಘ್ರಾಣಿಸಿ ಆನಂದದ ಬಾಷ್ಪದಿಂದ ಕಣ್ಣೀರು ಸುರಿಸಿ ಅರಳಿದ ಮುಖದಿಂದ ಮಗುವನ್ನ ನೋಡಿ ಮತ್ತೆ ಮತ್ತೆ ತಣಿಯದೆ ಮಾತಾಡಿಸಿ ಹೀಗೆ ಕೇಳಿದ. ಪ್ರಹ್ಲಾದಾನುಚ್ಯತಾಂ ತಾತ ಸ್ವಧೀತಂ ಕಿಂಚಿದುತ್ತಮಂ ಕಾಲೇನೈತಾವತಾಯುಷ್ಮನ್ ಯದ ಶಿಕ್ಷದ್ಗುರು ಭವಾನ್. ಓ ಚಿರಂಜೀವಿ ಮಗು ಪ್ರಹ್ಲಾದ, ಇಷ್ಟು ಕಾಲ ಗುರುಕುಲದಲ್ಲಿ ನೀನೇನೇನು ಕಲಿತೆ, ಅದರಲ್ಲಿ ಅತ್ಯಂತ ಶ್ರೇಯಸ್ಕರವಾದ, ಅತ್ಯಂತ ರುಚಿಕಟ್ಟಾದ, ಅತ್ಯಂತ ಉಚಿತವಾದ ಯಾವ ವಿಷಯ ನಿನಗೆ ಸಮಾಧಾನ ಆಯಿತು, ಉತ್ತಮ ಅಂತ ಅನ್ನಿಸ್ತೋ ಅದನ್ನು ನನಗೆ ಹೇಳು ಅಂತ ತಂದೆ ಮತ್ತೊಮ್ಮೆ ಕೇಳಿದ. ಇದು ಒಂದ್ಸರ್ತಿ ಆಗಿತ್ತು, ಈಗ ಮತ್ತೊಮ್ಮೆ ಅಂಥದ್ದೇ ಪ್ರಶ್ನೆಯನ್ನ ಕೇಳ್ತಾನೆ. ಹಾಗೆ ಕೇಳಿದಾಗ ಹುಡುಗನ ಉತ್ತರ ಏನಿತ್ತು ಅಂತ ನಾಳೆ ಮತ್ತೆ ನೋಡೋಣ. ನಿನ್ನೆದ್ದು ನಿನ್ನೆದ್ದು ಚಿಂತನೆ ಹೇಳಿ.
ಪ್ರಹ್ಲಾದಃ ವಸುದೇವಸ್ಯ ಅನನ್ಯಭಕ್ತः. ಸಃ त्यक्तक्रीडनकः आसीत्, जडभरतस्य सदृशं च।
ಹ್ಮ್
सर्वमपि कार्यं भगवच्चिन्तनया एव करोति स्म।
ಹ್ಮ್
यदा भगवतः स्मरणं भवति स्म तदा सर्वदा नृत्यगीतादिकं कृत्वा मूढम् इव विभाति स्म।
ಹ್ಮ್
सर्वे तम् उन्मत्तमिव उन्मत्तमिव सोऽपि सर्वान् उन्मत्तान् इव विपरीतव्यवहारः आसीत्। अस्मिन् अवसरे स्वपुत्रमपि हिरण्यकशिपुः द्वेषं करोति स्म। तदा युधिष्ठिरः कुतूहलेन एवं भावयति स्म, हिरण्यकशिपुः स्वपुत्रमपि व्यद्रोहयत् इति। सप्तमस्कन्धस्य चतुर्थोऽध्यायः समाप्तः।
ಹ್ಮ್
असुरपुरोहितः शुक्रा असुरपुरोहितः शुक्राचार्यः, तयोः पुत्रौ षण्डामर्कौ इति।
ಹ್ಮ್ ಹ್ಮ್
तौ प्रह्लादसहितेभ्यः शिष्येभ्यः बोधयन्तौ आस्ताम्। प्रह्लादस्य तयोरुपदेशः नेष्टः, तथापि तस्य प्रतिक्रिया नासीत्।
ಹ್ಮ್ ಹ್ಮ್
तदा हिरण्यकशिपुः अपृच्छत्, अधीतविषये तव स्वीकृतः विषयः विषयः कः? गतगतगणस्य भवतः।
ಹ್ಮ್ मे अस्मिन् मासे समग्रम् अस्माकं गुरुकुलविद्यार्थिनां नाटकाभ्यासः इदानीं प्रचलति एकादशवादनपर्यन्तम्। अतः तत्र गत्वा तदनन्तरम् आगत्य ममे अवशिष्टं कार्यं कृत्वा स्वपनं कार्यम्। अतः शीघ्रं गन्तव्यं, नो चेत् द्वादशवादनं भवति विरामे विलम्बेन यदि गच्छामि। दश दशम्बरमासानन्तरं पुनः यथास्थितिः अनु अनु अनुस्रियते। अस्तु। सुनिशो कायेन वाचा मनसेन्द्रियैर्वा बुद्ध्यात्मना वा अनुसृतः स्वभाव करोमि यद्यत् सकलं परस्मै नारायणाय समर्पयामि। विनोदानपरा यशस्विनो मनस्विनो मन्त्रविदः सुमङ्गलाः क्षेमं न विन्दन्ति विनाय दर्पणं तस्मै सुभद्रश्रवसे नमो नमः। ब्रह्मार्पणं ब्रह्महविः ब्रह्माग्नौ ब्रह्मणाहुतं तेन गन्तव्यं ब्रह्मकर्म समाधिना।
सर्वे सन्तु निरामयाः, सर्वे भद्राणि पश्यन्तु, मा कश्चित् दुःखभाग् भवेत्। धर्मस्य विजयो भूयात्, अधर्मस्य पराभवः। सद्भावना प्राणधरा भूयात् विश्वस्य मङ्गलम्।